ಪ್ರಾಚ್ಯ ಪ್ರಜ್ಞೆ ಈ ಸುಂದರವಾದ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು, ಅಭಿನಂದನೆಗಳು. ನನ್ನ ನೋಂದಣಿ ಸಂಖ್ಯೆ ಮೂವತ್ತೊಂಬತ್ತು. ಇಂದು ನಾನು ಮಾತನಾಡುವ ವಿಷಯ ಸ್ಮಾರಕಗಳ ಸಂರಕ್ಷಣೆಯಲ್ಲಿ ಖಾಸಗಿ ವ್ಯಕ್ತಿ, ಸಂಸ್ಥೆ ಹಾಗೂ ಸರ್ಕಾರದ ಪಾತ್ರ. Monuments are the grappling irons that bind a generation to another. ಒಂದು ಪೀಳಿಗೆಯನ್ನ ಇನ್ನೊಂದು ಪೀಳಿಗೆಯೊಂದಿಗೆ ಜೋಡಿಸುವ ಕಬ್ಬಿಣದ ಸರಪಳಿಗಳೇ ಸ್ಮಾರಕಗಳು ಎನ್ನುವ ಮಾತು ಸ್ಮಾರಕಗಳ ಮಹತ್ವವನ್ನ ತಿಳಿಸುತ್ತವೆ. ಇಂದು ನಾನು ಮಾತನಾಡುತ್ತಿರುವ ವಿಷಯಕ್ಕೂ ಹಾಗೂ ಇಂದಿನ ಈ ಕಾರ್ಯಕ್ರಮಕ್ಕೂ ಇರುವ ಸಂಬಂಧವೇ ಅದು. ಅದುವೇ ಸ್ಮಾರಕಗಳ ಸಂರಕ್ಷಣೆಯಲ್ಲಿ ಸರ್ಕಾರದ ಪಾತ್ರ. ಈ ವಿಷಯದ ಭಾಗವೇ ನಿನ್ನೆಯ ಲಕ್ಕುಂಡಿಯ ಪ್ರವಾಸ ಹಾಗೂ ಇಂದಿನ ಈ ಅದ್ಭುತವಾದ ಅಮೋಘವಾದ ಕಾರ್ಯಕ್ರಮ. ಮೊದಲನೇದಾಗಿ ಅಂಬೇಡ್ಕರ್ ಅವರ ಒಂದು ಮಾತು, ಇತಿಹಾಸವನ್ನ ತಿಳಿಯಲಾರದವ, ಇತಿಹಾಸವನ್ನ ಅರಿಯಲಾರದವ ಇತಿಹಾಸವನ್ನ ಸೃಷ್ಟಿಸಲಾರ ಎಂದು. ಇಂತಹ ನಮ್ಮ ಭವ್ಯವಾದ ಇತಿಹಾಸವನ್ನ ತಿಳಿಸುವ ಎನ್ಸೈಕ್ಲೋಪೀಡಿಯಾಗಳೇ ಸ್ಮಾರಕಗಳು. ಹಾಗಾದ್ರೆ ಸ್ಮಾರಕಗಳು ಎಂದರೇನು? ಪುರಾತನ ಮತ್ತು ಪ್ರಸ್ತುತ ಕಾಲದ ಸಮಾಜದ ಸಂಸ್ಕೃತಿ, ಆಚಾರ, ವಿಚಾರ, ನೈತಿಕತೆ, ಆಡಳಿತ ಇನ್ನೂ ಅನೇಕ ವಿಷಯಗಳನ್ನ ತಿಳಿಸುವ ಜೀವಂತ ಸಾಕ್ಷಿಗಳೇ ಸ್ಮಾರಕಗಳಾಗಿವೆ. ಇಂತಹ ಸ್ಮಾರಕಗಳ ಸಂರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ, ಕರ್ತವ್ಯ, ಮುಖ್ಯವಾಗಿ ಹೆಮ್ಮೆಯಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರದ ಪಾತ್ರವನ್ನ ತಿಳಿಸುವುದು ನನ್ನ ಹೆಮ್ಮೆಯಾಗಿದೆ. ಅವು ಹೀಗಿವೆ: ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಲಕ್ಕುಂಡಿಯ ಐತಿಹಾಸಿಕ ದೇವಾಲಯಗಳು, ಹಂಪೆಯ ವೈಭವ, ಒಂದೇ ಎರಡೇ ಇಂತಹ ಹಲವಾರು ಸ್ಮಾರಕಗಳು ನಮ್ಮೆಲ್ಲರ ಆಸ್ತಿಗಳಿದ್ದಂತೆ. ಈ ಸ್ಮಾರಕಗಳ ಸಂರಕ್ಷಣೆಯಲ್ಲಿ ಸರ್ಕಾರದ ಪಾತ್ರದ ಬಗ್ಗೆ ನನ್ನ ಮನದಾಳದ ಮಾತುಗಳನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸುತ್ತೇನೆ. ಮೊದಲನೇದು ಪುರಾತತ್ವ ಇಲಾಖೆಯ ಸಬಲೀಕರಣ. ಇಲ್ಲಿಯವರೆಗೆ ಸುಮಾರು ಮೂರು ಸಾವಿರದ ಆರುನೂರಕ್ಕಿಂತಲೂ ಹೆಚ್ಚಿನ ಸ್ಮಾರಕಗಳನ್ನು ಸಂರಕ್ಷಿಸಿದ ಈ ಇಲಾಖೆಯು ಸಬಲೀಕರಣದ ಮೊದಲ ಹಂತವಾಗಿದೆ. ಏಕೆಂದರೆ ಇದರ ಸಹಾಯವೇ ಸ್ಮಾರಕಗಳ ಆಯುಷ್ಯವಾಗಿದೆ. ಇನ್ನು ಕಾನೂನು ರಚನೆ. ಇಂತಹ ಅಮೂಲ್ಯವಾದ ಆಸ್ತಿಗಳ ಸಂರಕ್ಷಣೆಗೆ ಬೇಕಾದ ಎಲ್ಲ ರೀತಿಯ ಕಾನೂನುಗಳನ್ನು ರಚಿಸಿ ಅವುಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡುವುದು ಹಾಗೂ ಮಾಡಿಸುವುದು ಸರ್ಕಾರದ ಕಾಯಕವಾಗಿದೆ. ಉದಾಹರಣೆಗೆ ಪ್ರಾಚೀನ ಸ್ಮಾರಕಗಳ ಸಂರಕ್ಷಣಾ ಕಾಯ್ದೆ, ಹೈದರಾಬಾದ್ ಸ್ಮಾರಕಗಳ ಸಂರಕ್ಷಣಾ ಕಾಯ್ದೆ, ಮೈಸೂರು ಸ್ಮಾರಕಗಳ ಸಂರಕ್ಷಣಾ ಕಾಯ್ದೆ, ಇನ್ನೂ ಹಲವಾರು. ಇನ್ನು ಸಾರ್ವಜನಿಕ ಜಾಗೃತಿ. ಇಂತಹ ಸಂಪತ್ತಿನ ಸಂರಕ್ಷಣೆಯ ಬಗ್ಗೆ ಹಾಗೂ ಇದರ ಮಹತ್ವದ ಬಗ್ಗೆ ಜನರಲ್ಲಿ ವಿವಿಧ ಕಾರ್ಯಕ್ರಮಗಳ ಮೂಲಕ ಜಾಗೃತಿಯನ್ನ ಮೂಡಿಸುವುದಾಗಿದೆ. ಉದಾಹರಣೆಗೆ ಭಾಷಣ ಸ್ಪರ್ಧೆಗಳಾಗಿರಬಹುದು, ಪ್ರಬಂಧ ಸ್ಪರ್ಧೆಗಳಾಗಿರಬಹುದು, ಚಿತ್ರಕಲೆ ಸ್ಪರ್ಧೆ ಆಗಿರಬಹುದು, ಸಾಂಸ್ಕೃತಿಕ ಸ್ಪರ್ಧೆ ಆಗಿರಬಹುದು, ಇನ್ನೂ ಹಲವಾರು ಸ್ಪರ್ಧೆಗಳ ಮೂಲಕ. ಇನ್ನು ರಾಸಾಯನಿಕ ಸಂರಕ್ಷಣೆ. ಐತಿಹಾಸಿಕ ಸ್ಮಾರಕಗಳ ಗೋಡೆಗಳು, ಶಿಲೆಗಳು, ಶಿಲಾಬಾಲಿಕೆಯರು ಹತ್ತು ಹಲವಾರು ಕಡೆ ಬಿರುಕು ಬಿಟ್ಟಂತಹ ಸ್ಮಾರಕಗಳನ್ನು ಸಂರಕ್ಷಿಸುವುದು ರಾಸಾಯನಿಕಗಳನ್ನು ಬಳಸಿಕೊಂಡು. ಉದಾಹರಣೆಗೆ ಶ್ರವಣ ಬೆಳಗೊಳದ ಗೊಮ್ಮಟೇಶನಿಗೆ ಮಹಾಮಸ್ತಾಭಿಷೇಕ ಭಜನ.
ಇನ್ನು ಅಂತಾರಾಷ್ಟ್ರೀಯ ಸಹಕಾರ. ಸ್ಮಾರಕಗಳು ಅಂತಾರಾಷ್ಟ್ರೀಯ ಸಹಕಾರ ಮತ್ತು ಸಂಬಂಧದ ವೃದ್ಧಿಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಇದಕ್ಕೆಂದೇ ಜನ್ಮ ತಾಳಿದ ಸಂಸ್ಥೆ ಯುನೆಸ್ಕೋ. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಮಾರಕಗಳನ್ನು ಗುರುತಿಸಿಕೊಂಡು ಅವುಗಳಿಗೆ ಧನ ಸಹಾಯ ಮಾಡುವುದರೊಂದಿಗೆ ಅವುಗಳನ್ನು ಇಂಟರ್ನ್ಯಾಷನಲ್ ಐಕಾನ್ಗಳೆಂದು ಘೋಷಿಸಲಾಗಿದೆ. ಉದಾಹರಣೆಗೆ ಹಂಪಿ, ಐಹೊಳೆ, ಪಟ್ಟದಕಲ್ಲು. ಅಲ್ಲದೆ ಭಾರತದ ಇಂತಹ ವ- ಆ, ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಶೃಂಗಸಭೆಗಳನ್ನ ಶೃಂಗಸಭೆಗಳನ್ನು ಏರ್ಪಡಿಸುವುದರಿಂದ ನಮ್ಮ ಭಾರತದಲ್ಲಿಯೂ ಕೂಡ ವಿವಿಧ ಪ್ರದೇಶಗಳಲ್ಲಿ ಶೃಂಗಸಭೆಗಳನ್ನು ಏರ್ಪಡಿಸಲಾಗಿತ್ತು. ಅಷ್ಟೇ ಏಕೆ, ನಮ್ಮ ಹಂಪಿಯಲ್ಲೇ ಜಿ ಟ್ವೆಂಟಿ ಶೃಂಗಸಭೆಯನ್ನು ಏರ್ಪಡಿಸಿದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ವಿಷಯವಾಗಿದೆ ಸ್ನೇಹಿತರೆ. ಇನ್ನು ಈ ಐತಿಹಾಸಿಕ ಸಮಾರಂಭದಲ್ಲಿ ಸಾಕ್ಷಿಯಾಗಿರುವ ಎಲ್ಲ ಐತಿಹಾಸಿಕ ಮನೆಗಳಲ್ಲಿ ನನ್ನ ನಿವೇದನೆ ಏನೆಂದರೆ, ಸರ್ಕಾರ ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದರೂ ಕೂಡ ನಿರೀಕ್ಷಿತ ಮಟ್ಟದಲ್ಲಿ ಅವುಗಳ ಸಂರಕ್ಷಣೆ ಮಾಡಬೇಕಾಗಿದೆ. ಹಾಗಂತ ಎಲ್ಲವನ್ನೂ ಸರ್ಕಾರವೇ ಮಾಡಲಿ ಎಂದು ಕೂಡುವುದರ ಬದಲಾಗಿ ನಾವು ನೀವೆಲ್ಲರೂ ಕೂಡ ಸರ್ಕಾರದ ಭಾಗವೇ ಎಂದು ಮನದಟ್ಟು ಮಾಡಿಕೊಂಡು ಅವುಗಳ ಸಂರಕ್ಷಣೆಗೆ ಕಂಕಣಬದ್ಧರಾಗೋಣ. ಇಂದು ನಾವು ಎಷ್ಟೇ ಮುಂದುವರೆದರೂ ಕೂಡ ಒಂದು ಹಂಪಿಯನ್ನಾಗಲಿ, ಒಂದು ಕೆಂಪು ಕೋಟೆಯನ್ನಾಗಲಿ, ಕುತುಬ್ ಮಿನಾರನ್ನಾಗಲಿ ನಿರ್ಮಿಸುವುದು ಕಷ್ಟ ಸಾಧ್ಯ. ಇತ್ತೀಚೆಗಷ್ಟೇ ಕೆಂಪು ಕೋಟೆಯ ಹತ್ತಿರ ನಡೆದ ದುರಂತ ಮರುಕಳಿಸದಂತೆ ಸರ್ಕಾರ ಎಚ್ಚರ ವಹಿಸಬೇಕು. ನಾವು ಹೇಗೆ ನಮ್ಮ ಹಿರಿಯರ ಆಸ್ತಿ, ಅಂತಸ್ತು, ಒಡವೆಗಳನ್ನೆಲ್ಲ ಸಂಭಾಳಿಸಿಕೊಂಡು ಹೋಗುತ್ತಿದ್ದೇವೆಯೋ ಹಾಗೆ ನಮ್ಮ ಇತಿಹಾಸದ ಆಸ್ತಿಗಳಾದ ಸ್ಮಾರಕಗಳನ್ನ ಕೂಡ ರಕ್ಷಿಸುವುದು ಸರ್ಕಾರದಷ್ಟೇ ಅಲ್ಲ, ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಸ್ನೇಹಿತರೆ. ಈ ಅಮೂಲ್ಯವಾದ ಸ್ಮಾರಕಗಳನ್ನ ನಮ್ಮ ದೇಶಕ್ಕೆ ನೀಡಿ ನಮ್ಮ ದೇಶದ ಸಾಂಸ್ಕೃತಿಕ ಹಿರಿಮೆಯನ್ನ ಹೆಚ್ಚಿಸಿದ ಆ ಎಲ್ಲ ಮಹಾನ್ ರಾಜಮನೆತನಗಳಿಗೆ ಈ ಆ, ಭವ್ಯವಾದ ವೇದಿಕೆಯ ಮೂಲಕ ನಾನು ಗೌರವವನ್ನ ಸಲ್ಲಿಸಲು ಇಚ್ಛಿಸುತ್ತೇನೆ. ಹಾಗೂ ಇಂತಹ ಬದಲಾದ ಜೀವನ ಶೈಲಿಯಲ್ಲಿ ವಿದ್ಯಾರ್ಥಿಗಳಲ್ಲಿ ಇತಿಹಾಸದ ಬಗ್ಗೆ ಅರಿವನ್ನ ಮೂಡಿಸಲು ಪ್ರಾಚ್ಯ ಪ್ರಜ್ಞೆಗಳಂತಹ ಸ್ಪರ್ಧೆಗಳನ್ನ ಏರ್ಪಡಿಸಿದ ಪುರಾತತ್ವ ಇಲಾಖೆಗೂ ಕೂಡ ನನ್ನ ಅನಂತ ಕೋಟಿ ನಮನಗಳು. ಹಾಗೂ ನನ್ನ ಮಾತುಗಳಿಗೆ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಧರ್ಮೋ ರಕ್ಷತಿ ರಕ್ಷಿತಃ, ಸ್ಮಾರಕೋ ರಕ್ಷತಿ ರಕ್ಷಿತಃ. Thank you.